ನೋಡ್ತಾ ಇರೋ ಈ ಫಿರಂಗಿ 55,000 ಕೆಜಿ ಟನ್ ತೂಕವಿರುವಂತ ಫಿರಂಗಿ. ಇದು ಪಂಚಲೋಹದಿಂದ ಆಗ್ಯದ. ಇದು ಒಂದೇ ಲೋಹದ ಅಂದ್ರೆ ಒಂದೇ ಸರ್ತಿ ಹಿಂಗ್ ರಿಂಗ್ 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 ಮಾಡಿಲ್ಲ. ಅದಕ್ಕಲ್ಲೇ ಬಹಳ ವಿಶೇಷವಾಗಿರುವಂತ ಇದು ಫಿರಂಗಿ ನೋಡ್ಬೋದು ನೀವು. ಅದೊಂದು ಮತ್ತ ಬೇರೆ ಎಲ್ಲಾ ಫಿರಂಗಿಗಳ ಮ್ಯಾಗ ಏನು ಶಾಸನಗಳಿಲ್ಲ, ಆದ್ರೆ ಈ ಫಿರಂಗಿ ಮ್ಯಾಗ ಶಾಸನಗಳದಾವ. ಮತ್ ಇದ್ರೊಳಗೆ ವಿಶೇಷತೆಗಳು ಹೊಂದ್ಯಾವ. ನಾನು ನಿಮ್ಗೆ ಮತ್ ತೋರಿಸ್ತೀನಿ ಬರ್ರಿ, ಅಲ್ಲಿ ಕೆಳಗಡೆ ಹೋಗಿ ತೋರಿಸ್ತೀನಿ ಬರ್ರಿ, ಇನ್ನೊಂದ್ ಸ್ವಲ್ಪ ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸ್ತೈತಿ. ಪ್ರತಿಯೊಂದು ಫಿರಂಗಿನೂ ಬಹಳಷ್ಟು ದಪ್ಪವಾದಂತು ಬಹಳಷ್ಟು ಉದ್ದವಾದಂತು ನೋಡ್ತೀವಿ. ಯಾಕಂದ್ರೆ ಉಪ್ಲಿ ಬುರ್ಜ ನೋಡ್ಬೇಕು, 22 ಟನ್ ಇದ್ದಿದಂತ ಐತಿ. ಲಾಮಾಚಾರಿ ವಾಮಾಚಾರಿ ಅಂತಂತಾರೆ ನೋಡ್ಬೋದು ನೀವು. ಅದನ್ನು 22 ಟನ್ ಐತಿ. 22 ಟನ್ 55 ಟನ್ ಯಾಕೆ ಇಷ್ಟು ದೊಡ್ಡ ದೊಡ್ಡ ಮಾಡ್ತಾರತ್ತಂದ್ರೆ ಇವರು ಎಷ್ಟು ದೊಡ್ಡ ಇರ್ತಾವ, ಎಷ್ಟು ಉದ್ದ ಇರ್ತಾವ, ಎಷ್ಟು ವಜ್ಜ ಇರ್ತಾವಲ್ಲ ಅಷ್ಟು ದೂರ ಅಷ್ಟು ಫೋರ್ಸಿಲಿ ಹೋಗ್ತಾವ ತಂದ್ಕರೆ. ಮತ್ತು ಒಟ್ಟ ತೂಕ್ ಹಿಡಿಯಲ್ಲ ತನ್ನ ಸಲುವಾಗಿ. ಅದ್ರ ಸಲುವಾಗಿ ಏನ್ ಮಾಡ್ತಾರೆ, ಹಂಗ್ ಮಾಡ್ತಿರ್ತಾರೆ. ನೀವು ನೋಡ್ತಾ ಇರ್ಬೋದು, ನೀವು ಕಟ್ಟಿಗೆ ಕಾಣಿಸ್ತಾ ಇದೆಯಲ್ಲ, ಇದು ಬ್ರಿಟಿಷರ ಕಾಲದಲ್ಲಿರುವಂತ ಕಟ್ಟಿಗೆ ಸ್ನೇಹಿತರೆ. ಅವರೇ ಮಾಡಿರುವಂತದ್ದು. ಅಂದ್ರೆ ತಮ್ಮ ರಾಷ್ಟ್ರಕ್ಕೆ ತಗೊಂಡ್ ಹೋಗೋ ಸಲುವಾಗಿ ಬ್ರಿಟಿಷರ ಕಾಲದ ಇರುವಂತ ಒಂದು ಕಟ್ಟಿಗೆಯನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ನೋಡ್ತಾ ಇರ್ಬೋದು, ಈ 55,000 ಕೆಜಿ ಇರುವಂತ ಫಿರಂಗಿಯನ್ನ ತಿರುಗಿಸುವಂತದ್ದು ಯಾವ್ದಪ್ಪ ಅಂತಂದ್ರೆ ಇಲ್ಲ ಐತ್ ನೋಡ್ರಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ? ಹಾ, ಇದೆ ನೋಡ್ರಿ, ವಿ ಶೇಪ್ ಅಲ್ಲಿ ಇದೆಯಲ್ಲ, ಇದೆ ನೋಡಿ ಸ್ನೇಹಿತರೆ. ಇದೇ ಅಂದ್ರೆ ಹಗುರು ಮಾಡ್ತಿತ್ತು, 360 ಆಂಗಲ್ ಒಳಗೂ ತಿರುಗ್ತಿತ್ತು, ಯಾವ ಸೈಡ್ ಬೇಕು ಆ ಸೈಡ್. ಅಂದ್ರೆ ಅಷ್ಟು ಹಗುರ ಅಂತಲ್ಲ, ಹಿಡ್ಲೇಬೇಕು ಏನಾದ್ರು ಸೈನಿಕರು ಸ್ವಲ್ಪ ಹಗುರು ಮಾಡ್ತಾ ಇತ್ತು ನೋಡ್ರಿ. ಯಾವ ರೀತಿ ಇದೆ ಅಂತ ಕಾಣಿಸ್ತಾ ಇದೆಯಲ್ಲ, ವಾವ್. ಹಾ ನೋಡ್ರಿ ಯಾವ ರೀತಿ ಮಾಡಿದಾರೆ ತನಕ ನೋಡಿದ್ರಲ್ಲ.
ಇದೆಲ್ಲ ಈಗ ಕಟ್ಟಿದ್ದಾರೆ.
ಇದೆಲ್ಲ ಈ ಸರೌಂಡಿಂಗ್ ಐತಲ್ಲ, ಇವೆಲ್ಲ ಕಟ್ಟಿದ ಗ್ರಿಲ್ ಎಲ್ಲ ಈಗೀಗ ಕಟ್ಟಿದ್ದಾರೆ. ಯಾಕ ಇದನ್ನು ಸಂರಕ್ಷಣೆ ಮಾಡ್ಬೇಕನ್ನೋ ಸಲುವಾಗಿ ಇವೆಲ್ಲ ಗ್ರಿಲ್ ಅಂತ ಇಲ್ಲಿ ಒಳಗಡೆ ಬಿಡಪ್ಲೆ ಇಲ್ಲಿ ಎಲ್ಲ ಹೋಗಪ್ಪ. ಅಲ್ಲಿಂದ ಏನ್ ಮಾಡಿದ್ರು ಅಂದ್ರ ಇಲ್ಲಿ ತಗೊಂಡ್ ಬಂದ್ರು. ಯಾರ್ ತಗೊಂಡ್ ಬಂದ್ರು ಅಂದ್ರ ಬ್ರಿಟಿಷರು ತಗೊಂಡ್ ಬಂದ್ರು. ಯಾಕಂದ್ರ ತಮ್ಮ ದೇಶಕ್ಕೆ ತಗೊಂಡ್ ಹೋಗ್ಬೇಕು ಅನ್ನೋ ಸಲುವಾಗಿ ಏನ್ ಮಾಡಿದ್ರ, ಅಲ್ಲಿಂದ ಇಲ್ಲಿ ತರ್ಲಿಕ್ ಬಾಳ ಒದ್ದಾಡ್ಯಾರ ಅವ್ರು. ಇಲ್ಲಿಂದ ಮತ್ತೆ ಮುಂದ್ ಒಯ್ಬೇಕಂತ ಪ್ರಯತ್ನ ಪಡ್ಲಿಕತ್ತಿರು. ಅಷ್ಟ್ರೊಳಗೆ ಏನ್ ಮಾಡ್ತಾರಂದ್ರ ಮತ್ತೊಬ್ಬ ಬ್ರಿಟಿಷ್ ಅಧಿಕಾರಿ ಏನ್ ಮಾಡ್ತಾನ ಅಂದ್ರೆ ASI department ಅನ್ನೋದು ಏನ್ ಮಾಡ್ತಾನ, ಸ್ಥಾಪನೆ ಮಾಡ್ತಾನ. ಬ್ರಿಟಿಷ್ ಅಧಿಕಾರಿ ASI department ಅನ್ನೋದೊಂದು ಸ್ಟಾರ್ಟ್ ಮಾಡ್ತಾರ. ಆ ಡಿಪಾರ್ಟ್ಮೆಂಟ್ ಪ್ರಕಾರ ಏನಪ್ಪಾ ಅಂತಂದ್ರ ನಮ್ಮ ಭಾರತದ ಐತಿಹಾಸಿಕ ಸ್ಮಾರಕಗಳು ಯಾವೆಲ್ಲ ಇರ್ತಾವಲ್ಲ ಅವು ಅಲ್ಲೇ ಇರ್ಬೇಕು, ವಸ್ತುಗಳು ಬೇರೆ ಕಡೆ ಯಾವಲ್ಲೇ ಎಲ್ಲಿ ಒಯ್ಬಾರ್ದು, ಶಿಫ್ಟ್ ಮಾಡಬಾರ್ದು ಅನ್ನೋದು ಒಂದು ಆದೇಶ ಬಂದ್ಬಿಡ್ತದ. ಆ ಒಂದು ಆದೇಶ ಪ್ರಕಾರ ಏನ್ ಮಾಡ್ತಾರ ಅಂದ್ರೆ ಇದು ಒಯ್ಬೇಕು ಅನ್ನೋರು ಇಲ್ಲೇ ಇಟ್ಬಿಡ್ತಾರ. ಅದು ಎದ್ರ ಸಲುವಾಗಿ ಬರ್ತಾರ ಅಂದ್ರೆ ಇಷ್ಟೊಂದು ಭಾರವಾಗಿರುವಂತ ಫಿರಂಗಿಯನ್ನ ಅವ್ರ ದೇಶಕ್ಕೆ ತಗೊಂಡ್ ಹೋಗಕ್ ಆಗ್ಲಾರ ಸಲುವಾಗಿ ಈ ಒಂದು ಡಿಪಾರ್ಟ್ಮೆಂಟ್ ಆಗ್ಲಿ ಈ ಒಂದು ಆದೇಶ ಜಾರಿಗೆ ಬರ್ತದ. ಆ ಒಂದು ಆದೇಶನೇ ಇಡೀ ನಮ್ಗೆ ಐತಿಹಾಸಿಕ ಸ್ಮಾರಕಗಳನ್ನು ಕಾಪಾಡಲು ಅಂದ್ರ ಒಂದು ಅವಕಾಶ ಆಗ್ತದ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಇಟಟಿಗೆ ಅದೇನ್ ಮಾಡ್ತಿತ್ತು ಅಂದ್ರೆ ಇಟಟಿ ಇದನ್ನು ಎಲ್ಲಿ ನೋಡ್ಬೇಕಾತಿತ್ತು, ನಾವು ಲಂಡನ್ ಮ್ಯೂಸಿಯಂದಾಗ ನೋಡ್ಬೇಕಾತಿತ್ತು. ಲಂಡನ್ ಮ್ಯೂಸಿಯಂದಾಗ ನಮ್ಮ ಭಾರತದ ಇಡೀ ವಿಶ್ವದಲ್ಲೇ ಅತ್ಯಂತ ತೂಕವಾದಂಥದ್ದು, ನಾವೆಲ್ಲರೂ ಹೆಮ್ಮೆ ಪಡ್ಲೇಬೇಕು. ಅದು ನಮ್ಮ Bijapur ದಾಗ ಯಾರ್ಯಾರು ಇದ್ದಿರಲ್ಲ ಅವ್ರಂತೂ ಕಮೆಂಟ್ ಮಾಡ್ಲೇಬೇಕು ಸ್ನೇಹಿತರೆ, ನಿಮಗೆ ಏನ್ ಅನ್ಸಗತ್ತ ಅಂತಾರೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಈ ಫಿರಂಗಿದು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಮಾನವನ ಮುಖದ ಶೇಪ್ ಐತಿ ನೋಡ್ರಿ, ಮಾನವನ ಮುಖದ ಶೇಪ್ ಐತಿ. ಕೆಳಗಡೆ ಬಂದಿವ ಅಂದ್ರ ಇನ್ನ ನೋಡ್ಬೋದು ಮೊಸಳೆ ಆಕಾರದಲ್ಲಿದೆ. ನಾವು ಗೋಲ್ ಗುಂಬಜ್ ಮ್ಯೂಸಿಯಂನಲ್ಲಿ ನಾವು ನೋಡ್ಬೋದು ಒಂದೇ ಮುಖ ಹೊಂದಿರುವಂತ, ಒಂದೇ ಹಲ್ಲು ಹೊಂದಿರುವಂತ ಮೊಸಳೆಯನ್ನು ನೋಡ್ಬೋದು. ಆದ್ರೆ ಇಲ್ಲಿ 4 ಹಲ್ಲು ಹೊಂದಿರುವಂತ ಮೊಸಳೆಯನ್ನು ನಾವು ನೋಡ್ಬೋದು ಸ್ನೇಹಿತರೆ. ಅದೇ ರೀತಿ ಮತ್ತೆ ಕೆಳಗಡೆ ಬಂದೀವಿ ಅಂದ್ರೆ ಇಲ್ಲಿ ಆನಿ ಕಾಣಿಸ್ತೈತಿ ನೋಡ್ರಿ. ನೋಡಿದ್ರಲ್ಲ, ಆನಿ ಕಾಣಿಸ್ತಾ ಇದೆ. ಆನಿ ಒಳಗೆ ಮತ್ತೆ ಇನ್ನೊಂದ್ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಅಂದ್ರೆ ನೀವು ಕುದುರೆ ಕಾಲುಗಳನ್ನು ಕಾಣಿಸ್ತಾವ. ಅದೇ ರೀತಿ ಕುದುರೆ ಕಾಲ್ ಬಿಟ್ಟು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು ನೀವು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಏನು ಆನೆಯ ಅಂಕುಶ ಅಂದ್ರೆ ಆನೆ ಇದ್ದಲ್ಲಿ ಅಂಕುಶ ಇರಲೇಬೇಕಂತ ಹೇಳ್ತಾರಲ್ಲ, ಅದೇ ರೀತಿ ನೋಡ್ಬೋದು. ಇದು ಒಂದೇ ಫಿರಂಗಿಯಲ್ಲಿ ಶಾಸನ ಮತ್ತು ಮಿನಿಮಮ್ ಏನಂದ್ರೆ 5 ಅಂದ್ರ ಪ್ರಾಣಿಗಳ ಚಿತ್ರವನ್ನು ಬಿಡಿಸಿದ್ದಾರೆ ಆವಾಗಿನ ಕಾಲದಲ್ಲಿ. ಅವಾಗಿನ ಅಂದ್ರೆ ಶಿಲ್ಪಿಗಳು ಎಷ್ಟು ಬುದ್ಧಿವಂತರು ಇದ್ದಿರೋ ತನಕ ನಾವು ಇವಾಗೇ ತಿಳ್ಕೊಬೋದು ಸ್ನೇಹಿತರೆ. ಅಂದ್ರೆ ಅವಾಗೆ ನಮ್ಗಿಂತ ಇವಾಗಿನಕ್ಕಿಂತ ಎಷ್ಟೊಂದು ಬುದ್ಧಿವಂತರು ಇದ್ದಿರೋ ತನಕ ನಾವು ನೋಡಿದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ. ಅದೊಂದು ಇದು ಐತಲ್ಲ 55,000 kg ton ಫಿರಂಗಿ. ಇದು ನಮ್ಮ ರಾಜ್ಯದಲ್ಲಿ ತಯಾರಾದಂಥದ್ದಲ್ಲ. ಇದು ಮಹಾರಾಷ್ಟ್ರದ ಅಹಮದ್ ನಗರ ಐತಲ್ಲ, ಅಹಮದ್ ಆದಿಲ್ ಶಾಹಿಗಳು ಏನಾದ್ರು ಡಿವೈಡ್ ಆಗ್ತಾರ, ಆದಿಲ್ ಶಾಹಿಗಳು ಬರ್ತಿರ್ತಾರಲ್ಲ, ಅವಾಗ ಏನ್ ಮಾಡ್ತಾರಂದ್ರ ಆದಿಲ್ ಶಾಹಿ ಹೆಣು ತಗೋತಾನ. ಅವ್ರು ನಮ್ಮ ಆಡು ಭಾಷೆ ಹೇಳ್ಬೇಕಂದ್ರ ಅಲ್ಲಿರುವಂತ ಅಹಮದ್ ನಗರದಿಂದ ಹೆಣು ತಗೋತಾನ. ಹೆಣು ತಗೊಂಡ್ ಸಂಬಂಧ ಏನಾಗ್ತದ ಅಂದ್ರ ಅಲ್ಲಿಂದ ಇಲ್ಲಿವರೆಗೆ ಏನ್ ಮಾಡ್ತಾರ, ವರದಕ್ಷಿಣೆ ಮುಖಾಂತರ ಬರ್ತದೆ ಸ್ನೇಹಿತರೆ. ಇದು ಅಲ್ಲಿಂದ ಏನ್ ಮಾಡ್ತಾರ ಅಂದ್ರ ವರದಕ್ಷಿಣೆ ಅಂತ ಏನ್ ಮಾಡ್ತಾನ ಅಂದ್ರ ಇದು ಕೊಡ್ತಾನ, ಅವ್ನು ಗಿಫ್ಟ್ ಕೊಡ್ತಾನ. ಅಂದ್ರೆ ಗಿಫ್ಟ್ ಕೊಟ್ಟಿರ್ಬೋದು, ವರದಕ್ಷಿಣೆ ಅಂತ ತಿಳ್ಕೊಬೋದು. ಅದೊಂದು. ಇದು ಹೆಂಗ ತಗೊಂಡ್ ಬಂದಾರಂದ್ರ 10 ಆನೆಗಳು, 400 ಎತ್ತುಗಳು, 500 ಸೈನಿಕರು ಸ್ನೇಹಿತರೆ. ಅಲ್ಲಿಂದ ಇಲ್ಲಿವರೆಗೂ ತಗೊಂಡ್ ಬಂದಿದ್ದಾರೆ. ಎಷ್ಟು ದಿನ ತಗೊಂಡ್ ಬಂದಾರಂತ ಹೇಳಿಕೆ ಬರಲ್ಲ, ಭಾಳ ದಿನ ತಗೊಂಡಿರ್ತಾರ, ನನ್ಗೆ ಗೊತ್ತೈತಿ. ಯಾಕಂದ್ರೆ ಅವಾಗೇನು ಟ್ರೈನ್ ಇದ್ದಿದ್ದಿಲ್ಲ, ಕ್ರೇನ್ ಇದ್ದಿದ್ದಿಲ್ಲ, ಏನೋ ಅಂತ ಬಸ್ ಇದ್ದಿದ್ದಿಲ್ಲ, ಕಾರ್ ಇದ್ದಿಲ್ಲ, ಏನು ಇದ್ದಿಲ್ಲ. ಕಾಲ್ನಡಿಗೆ ಮುಖಾಂತರ ಬರಿಬೇಕು ಅವರು. 400-500 ಕಿಲೋಮೀಟರ್ ತನಕ ಇನ್ನೂ ಹೆಚ್ಚಿಗೆ ಇದ್ದಿರ್ಬೋದು. ಅಷ್ಟೊಂದು ನಡ್ಕೋತ ತಗೊಂಡ್ ಬಂದಿದ್ದಾರೆ ಅವ್ರು ಇಲ್ಲಿ ತನಕ. ಇಲ್ಲಿ ತಂದ ಬಳಕ ಇಲ್ಲಿಂದ ಅಲ್ಲಿದ್ದ ತರದ್ ಒಂದೇ ಆದ್ರ ಅಲ್ಲಿಂದ ಇಲ್ಲಿ ಮ್ಯಾಗ ತಂದು ಹೆಂಗ್ ಇತ್ರಪ್ಪ ಅಂತ ನೀವು ಕೇಳ್ಬೋದು. ನೋಡ್ತಾ ಇದ್ರಲ್ಲ, ಇಲ್ಲಿ ಇಳಿಜಾರಿ ಬಂಡಿ ಇದ್ದಪ್ಲೆ ಏನ್ ಮಾಡ್ತೀರ ಅಂದ್ರೆ ಕಟ್ಟಿಗೆ ಇರ್ತಾವಲ್ಲ, ಕಟ್ಟಿಗೆ ಇತ್ತು ಅಂದ್ರೆ ಗೋಲ್ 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 ಮಾಡಿ ಇಟ್ಟಿರ್ತಾರ. ಅದೇನು ಉಳಿಸ್ಕೋತ್ ಉಳಿಸ್ಕೋತ್ ಏನ್ ಮಾಡ್ತಾರ ಅಂದ್ರೆ ಮೇಲ್ಗಡೆ ತಗೊಂಡ್ ಬರ್ತಾರ ಸ್ನೇಹಿತರೆ. ಉಳಿಸ್ಕೋತ್ ಉಳಿಸ್ಕೋತ್ ಮೇಲ್ಗಡೆ ತಂದು ಇಲ್ಲಿ ಇಟ್ಟಿರ್ತಾರ. ಮುಂಚೆ ಅಲ್ಲಿತ್ತು, ಅಲ್ಲಿಂದ ಇಲ್ಲಿ ಬಂತು, ಇವಾಗ ಏನ ಇಲ್ಲಿಂದ ಬಂದು ಇಲ್ಲೇ ಫಿಕ್ಸ್ ಆಗ್ಬಿಟ್ಟೈತಿ. ಇದು ಇವಾಗ ಇಲ್ಲೇ ಐತಿ. ಇಲ್ಲಿ ಒಂದ್ ವೇಳೆ ಏನಾದ್ರೂ ಆ ಒಂದು ಆದೇಶ ಬರ್ಲಿಕ್ಕಂದ್ರೆ ಇದು ಎಲ್ಲಿ ನೋಡ್ತಿದೀವಿ ಅಂದ್ರೆ ನಾವು ಲಂಡನ್ನ ಒಂದು ಮ್ಯೂಸಿಯಂನಲ್ಲಿ ನಾವು ನೋಡ್ತಿದ್ವಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಯಾವ ರೀತಿ ನಿಮ್ಗೆ ಮಾಹಿತಿ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಮತ್ತು ಹಾಗೆ ಒಂದು ಕಮೆಂಟ್ ಹೊಡೆದು ಹೋಗ್ರಿ. ನಮ್ಮ ಬಿಜಾಪುರಿ ಆಗಲಿ, ನಮ್ಮ ಕರ್ನಾಟಕದ ಹೆಮ್ಮೆ ಸ್ನೇಹಿತರೆ, ಇದು ಇಡೀ ವಿಶ್ವದಲ್ಲೇ ಅತ್ಯಂತ ಭಾರವಾದಂಥ, ಅತ್ಯಂತ ತೂಕವಾದಂಥ ಫಿರಂಗಿ ಸ್ನೇಹಿತರೆ ಇದು. ಅದೇ ರೀತಿ ಇನ್ನೊಂದು ವಿಶೇಷತೆ ಅದು ಏನಪ್ಪ ಅಂತಂದ್ರೆ 55,000 kg ಇರುವಂಥ ಫಿರಂಗಿಯನ್ನು ತೆಗೆದುಕೊಂಡು ಬಂದಿರ್ತಾವಲ್ಲ, ತಗೊಂಡ್ ಬಂದಿರ್ತಾವಲ್ಲ 10 ಆನೆಗಳು, ಅಂದ್ರೆ ಬಹಳಷ್ಟು ಭಾರವಾದಂಥ ತಗೊಂಡ್ಕೊಂಡು ಬಂದಿರ್ತಾವಲ್ಲ. ಫುಲ್ ಹಾ ಬಂತು. ಇನ್ನೊಂದು ವಿಶೇಷತೆ ಏನಂತಂದ್ರೆ ಈ 55,000 ಇರುವಂತ ಟನ್ನಿಂದು ಫಿರಂಗಿ ಯಾವ ರೀತಿ ಯೂಸ್ ಮಾಡ್ತೀರಪ್ಪ ಅಂತಂದ್ರೆ, ಇಲ್ಲಿ ಐತಲ್ಲ ಇದು, ಇಲ್ಲಿ ಹಿಂಗ್ ಚಪ್ಪಲಿ ಹಿಂಗ್ ಹೊಡಿತಿರು. ಇಲ್ಲಿ ಹೊಡೆದ್ರೆ ಏನಾಗ್ತಿತ್ತು ಅಂದ್ರೆ ಫಿರಂಗಿ ಹಾರ್ಸತ್ತ ಆ ಮ್ಯಾಗಿರುವಂತ ಸೈನಿಕಿಗೆ ಏನಾಗ್ತದೆ ಸಿಗ್ನಲ್ ಹೋಗ್ತಿತ್ತು. ಅವ ಏನ್ ಮಾಡ್ತಿದ್ದ ಅಂದ್ರೆ ಆ ಫಿರಂಗಿಗೆ ಅಂದ್ರ ಬೆಂಕಿ ಹಚ್ಚಿ ಅಲ್ಲಿ ವಾಟರ್ ಟ್ಯಾಂಕ್ ಅಂತಂದ್ರಲ್ಲ ಅದ್ರೊಳಗೆ ಜಿಗಿತಿದ ಅವ. ಅದ್ರೊಳಗೆ ಯಾಕೆ ಜಿಗಿತಿದಂದ್ರ ಅವನಿಗೆ ಬೆಂಕಿ ಶಾಖ ಬಡಿಬಾರ್ದು ಅನ್ನೋ ಸಲುವಾಗಿ, ಅಂದ್ರ ಉಲ್ಟಾ ಅವನಿಗೆ ಮದ್ದು ಗುಂಡುಗಳು ಬಡಿಬಾರ್ದು ಅನ್ನೋ ಸಲುವಾಗಿ ಏನಂತ ಆ ಒಂದು ವಾಟರ್ ಟ್ಯಾಂಕ್ ಒಳಗೆ ಜಿಗಿದು ಮತ್ತೆ ಹೊರಗೆ ಬರ್ತಿದ್ದ ಸ್ನೇಹಿತರೆ. ಅವ ನೋಡ್ಬೋದು ಇಲ್ಲಿ ಮತ್ತೆ ಇವಾಗಾದ್ರೆ ಇಲ್ಲಿದೆ ನೋಡಿ, ಇಷ್ಟೇ ಚೌಕಾಕಾರ ಇದೆ. ಇಲ್ಲಿ ಹಿಂಗ್ ಹೊಡೆದ್ರೆ ಅಲ್ಲಿ ಅವನಿಗೆ ಸಿಗ್ನಲ್ ಹೋಗ್ತಿತ್ತು. ನೋಡಿರಲ್ಲ ಸೌಂಡ್ ಬಂತು. ಮತ್ತೆ ಇಲ್ಲಿ ಇಲ್ಲ ನೋಡ್ರಿ, ಮತ್ತೆ ಇಲ್ಲಿ ಬೇರೆ ಕಡೆ ಮಾಡಿದ್ವಿ ಅಂದ್ರೆ ಬೇರೆ ಕಡೆ ಸೌಂಡ್ ಬರಲ್ಲ. ಆ ರೀತಿ ಇಲ್ಲಿ ಬರೋ ಸೌಂಡೇ ಬೇರೆ ಇರ್ತೈತಿ. ಇಲ್ಲಿ ಇದು ಎಷ್ಟು ಕಿಲೋಮೀಟರ್ ದೂರ ಹೋಗ್ತಿತ್ತಂದ್ರ ಇದು 3 ಕಿಲೋಮೀಟರ್ ದೂರ ಹೋಗ್ತಿತ್ತು ಸ್ನೇಹಿತರೆ. ಇದು ಎಷ್ಟಂದ್ರ 3 ಕಿಲೋಮೀಟರ್ ದೂರ ಅಂದ್ರೆ ಸುಮ್ನೆನಾ, ಅಷ್ಟೊಂದು ದೂರ ಹೋಗ್ತಿತ್ತು. ಇದು ನೋಡಿದ್ರೆ ಗೊತ್ತಾಗ್ತದ ಎಷ್ಟೊಂದು ದೂರ ಹೋಗ್ತದ ಅಂತಂದ್ಕರೆ.
ಗುಳಿ ಆಗ್ತಾವ್ರಿ. ಅದು ಇಲ್ಲಿ 3 ವಾರ ಬರ್ಬೇಕ್ರಿ. ಸಂಡೇ ಮತ್ತ ಗುರುವಾರ ದಿನ ಬಂದು ಪುಟಾಣಿ ತಿಂದು ಅಣಗಿಸ್ಬೇಕು. ಲಾಸ್ಟ್ ವಾರ ಕಾಯಿ ಹೊಡಿಬೇಕು. ಪುಟಾಣಿ ಪೈನ್ ಐತ್ರಿ ಇದು ಕ್ಯಾಮಿ ಸರ್ಪದಾಗ ಹಸರಲ್ಲ.
ಇದು ಏನ್ರಿ ಇದು? ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ವಿಡಿಯೋ ಹೆಂಗ್ ಅನಿಸ್ತಂತ ಹೇಳೇ ಬಿಡ್ರಿ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಬರ್ತೀನಿ. ಅಲ್ಲಿವರೆಗೂ tata, bye bye, love you.